ಹೇರೆ ಕುರ್ತೆ ನಡೆದರೆ ಸುಮ್ಮನೆ ಕುಂತಿರುವಲ್ಲ. ಈ ಜಗವೇ ವಿಚಿತ್ರವಾಗಿದ್ದೆ. ನನ್ನ ತಂದೆ ಈ ಊರಿನ ಒಡೆ ಅನಿಸಿಕೊಂಡವ, ಇಂಥ ಹೇರೆ ಕಾರ್ಯಕ್ಕೆ ಕೈ ಹಾಕಿರುವೇನೆ. ಇಷ್ಟ ದಿನ ನಾನು ಕಾಲೇಜು ಕಲಿಯಕ್ಕೆ ಬೆಂಗಳೂರಿಗೆ ಇದ್ದೆ. ಅಂದು ಹುಚ್ಚ ಹಿಡಿದಿದಂಗೆ ಆಗಿತ್ತು. ಇವತ್ತಿನ ಈ ಘೋರ ಸನ್ನಿವೇಶ ನೋಡಿ ನನಗೆ ಇನ್ನೂ ಹುಚ್ಚ ಹಿಡಿದಿದಂಗೆ ಆಗೈತಿ. ನಾನು ಇಲ್ಲದ ಸಮಯದಲ್ಲಿ ಇನ್ನೂ ಎಂತೆಂಥ ಘೋರ ಸನ್ನಿವೇಶ ನಡೆದಿರ್ಬೋದು. ಛೇ, ಇದು ಮಹಾ ಅಪರಾಧ. ಈಗಲೇ ಮನೆಗೆ ಹೋಗಿ ವಿಚಾರಿಸಿದರಾಯ್ತು.
ಓ ಪ್ರೇಮ ದೇವತೆ ಪ್ರಿಯರಾಗ ದೇವತೆ, ಓ ಪ್ರೇಮ ದೇವತೆ ಪ್ರಿಯರಾಗ ದೇವತೆ, ಇಳಿಯಾಗಮಿಸು ಅಲಿಯೇ.
ಇದೇ ಗ್ರಾಮದ ಹನುಮಂತ ಗಣಪತಿ ವಾಗೆ ಇವರಾದರೂ ಈ ಕಿರಣ ಪಾತ್ರೆಗೆ ತುಂಬ ದಾರಿ ಮಾಡಿದರೆ ಕಿರಣ ಪಾತ್ರಧಾರಿ ತೆಗೆದುಕೊಂಡು ಹೋಗ್ಬೇಕು ವಿನಂತಿ.
ಆ ಮಾನ್ಯರಿಗೆ ನಾ ಪೂರ್ಣ ಆಭಾರಿದ್ದೀನಿ.
ಮಾಳಪ್ಪ ನಿಂಗಪ್ಪ ಪೂಜಾರಿ ಮುಕ್ಕಾಂ ಸುಲೇರ್ ಜವಳಿ ಇವರಾದರೂ ಕಿರಣ ಪಾತ್ರಧಾರಿಗೆ ಸ್ಮಾರ್ಟ್ ವಾಚ್ ಗಡ್ಯಾಳ ಮಾಡ್ಯಾರ. ಕಿರಣ ಪಾತ್ರಧಾರಿ ತೆಗೆದುಕೊಂಡು ಬಂದು ವಿನಂತಿ ಅದ.
ಆ ಮಾನ್ಯವರಿಗೆ ನಾ ತುಂಬಾ ತುಂಬಾ ಆಭಾರಿದ್ದೀನಿ.
ಓ ಪ್ರೇಮ ದೇವತೆ ಪ್ರಿಯರಾಗ ದೇವತೆ, ಓ ಪ್ರೇಮ ದೇವತೆ ಪ್ರಿಯರಾಗ ದೇವತೆ, ಇಳಿಯಾಗಮಿಸು ಅಲಿಯೇ. ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮವನ್ನು ಕೇಳಿ ತಾಯಿಯ ನಿನ್ನವ್ವ ಕೇಳ ಹಡದವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮವನ್ನು ಕೇಳಿ ಅಲ್ಲೇ ಬಂದನವ್ವ ಕೇಳ ಹಡದವ್ವ.
अलख निरंजन सन्यासी बाबा की जय. श्री बसवेश्वर महाराज की जय. जय अगडबम.
ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ಈಶ್ವರ ಅಲ್ಲ मेरो नाम, सबको सन्मति दे भगवान। रघुपति राघव राजा राम, पावन सीता।
ಅಪ್ಪರ ನಿಮ್ದು ಕೆಳಗೆ ಬಿತ್ತು ನೋಡ್ರಿ. ನಂದಿಲ್ಲ ಅದು, ಅವ್ರದ್ದು ಸ್ಟೇಜಿನವ್ರದ್ದು ಅದು. ಈ ವೇಷ ಹಾಕದಿರು ನಿಲ್ಲಯ್ಯ, ನೀ ಮೋಸ ಮಾಡದಿರು ದಮ್ಮಯ್ಯ. ಈ ವೇಷ ಹಾಕದಿರು ನಿಲ್ಲಯ್ಯ, ನೀ ಮೋಸ ಮಾಡದಿರು ಅವನೇ ಎಂದೆಂದಿಗೂ ನಾನು ನಿನ್ನವಳೇ. ನನ್ನ ನೋಡಿ ಓಡದಿರು ನಿಲ್ಲಯ್ಯ, ನೀ ಹೀಗೆ ಅಂಜದಿರು ದಮ್ಮಯ್ಯ. ನನ್ನ ನೋಡಿ ಓಡದಿರು ನಿಲ್ಲಯ್ಯ, ನೀ ಹೀಗೆ ಅಂಜದಿರು ದಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನವಳೇ, ಎಂದೆಂದಿಗೂ ನೀನು ನನ್ನವನೇ.
दम मर दम मिट जाए हम, दम मर दम मिट जाए हम, बोलो सुबह शाम। हरे राम हरे कृष्णा हरे राम हरे कृष्णा हरे राम हरे कृष्णा हरे राम हरे कृष्णा।
ಯಪ್ಪ ತಂದೆ, ನಿಮ್ಮ ಪಾದಕ್ಕೆ ಅಡ್ಡು ಬಿದ್ದೆ, ನನ್ನನ್ನು ಕಷ್ಟದಿಂದ ಪಾರು ಮಾಡಿ ತಂದೆ. ಅಪ್ಪರ ಗಂಟೆ ಖುಲ್ಲಾ ಬಿಟ್ಕೊಂಡು ಬಂದಾರ ಅವರು.
ದೋತರಾದ ಕಾಣಿಸಲಾಗ್ಯದ.
ಕಾಶಿ ಜಗದ್ಗುರು ಲಿಂಗದದು.
ಅಪ್ಪಾರ, ನೀವು ಯಾವ ಮಠದ ಗುರುಗಳು ಅಂತ ಗೊತ್ತಾಗ್ಲಿಲ್ಲ ಬಿಡ್ರಿ.
ನಾವು ನೋಡ್ರಿ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನಲ್ಲಿ ಕಂಟೋಳೆ ಅಂತ ಊರದ್ರಿ.
ಹಾ,
ಆ ಊರದು ನಮ್ಮ ಮಠಾಧಿಪತಿ ಇದ್ರಿ ಮಹಾಸ್ವಾಮಿ.
ಅಯ್ಯೋ ಜಗದ್ಗುರುವೆ, ಅಂತ ದೊಡ್ಡ ಗುಡ್ಡದಾಗ ಕುಂತು ತಪಸ್ಸು ಮಾಡಿ ಬಂದ ಮಹಾಸ್ವಾಮಿ, ನಿಮ್ಮಂಥ ದರ್ಶನ ಪಡೆದ ನಾನೇ ಭಾಗ್ಯಶಾಲಿ. ನಮ್ಮಂಥ ಬಡವರ ಕಷ್ಟ ಸುಖಗಳನ್ನು ವಿಚಾರಿಸಲು ಬಂದ ನೀನು ಗುರುಸ್ವಾಮಿ.
ನನ್ನಂಥ ಸ್ವಾಮಿಗಳನ್ನು ಪಡೆದು ನನ್ನ ಪಾದಕ್ಕೆ ಅಣಿ ಹಚ್ಚಿ ನಿನ್ನ ಕಷ್ಟವನ್ನು ನಾನು ದೂರ ಮಾಡ್ತೀನಿ. ನಿನ್ನ ಕಷ್ಟ ದೂರ ಮಾಡ್ಲಾಕ ನಾನು ಕಾಶಿದಿಂದ ಸೀದಾ ಇಲ್ಲಿಗೆ ಬಂದೀನಿ.
ಅಪ್ಪಾರ, ನನ್ನ ಮನಸ್ಸಿನಾಗಿನ ಕೊರಗ್ ಕೇಳಿ ನೀವು ಅಲ್ಲಿಂದ ಇಲ್ಲಿಗೆ ಬಂದಿದ್ದು ನಂಗೆ ಭಾಳ ಸಂತೋಷ ಆತ್ರಿ ಅಪ್ಪ. ಅಂದಂಗ ಮೊದಲ ನನಗೆ ಸರಿಯಾಗಿ ನೋಡಿ ವರ ಕೊಡ್ರಲ್ಲ.
ನಿಂದ ಹೆಸರೇನದ?
ನನ್ನ ಹೆಸರು ಗಂಗವ್ವ ಅಂತ್ರಿ.
ಹಾಗಾದ್ರೆ ಪವಿತ್ರ ಗಂಗೆ ಇದ್ದಾಗಿದ್ದಿ ನೋಡು.
ಹ್ಮ್
ಬೇಗನೆ ವರ ಕೇಳು, ನಿನಗೆ ಬೇಗನೆ ವರ ಕೊಟ್ಟು ನಂಗೆ ಮುಂದಿನ ಊರಿಗೆ ನನ್ನ ಭಕ್ತರು ನನ್ನ
ಹಾ
ನನ್ನ ಭಕ್ತರು ನನ್ನ ಹಾದಿ ನೋಡ್ಲತ್ತಾರ, ಅವ್ರಿಗೆ ದರ್ಶನ ಕೊಡ್ಲಕ್ ಹೋಗೋದ ನನಗೆ ಜಲ್ದಿ.
ಅಪ್ಪಾರ, ನನಗ ಇಬ್ರು ಹುಡುಗರು ಬೆನ್ ಹತ್ತಾರ್ರಿ.
ಹೌದು
ಅದ್ರಾಗ ಯಾರನ್ನ ಮದ್ವೆ ಆದ್ರ ನನ್ನ ಬಾಳ್ವೆ ಸುದ್ದ ಆಗ್ತೈತಿ, ಸ್ವಲ್ಪ ನೋಡಿ ಹೇಳ್ರಲ್ಲ.
ಆಯ್ತಿತ್ತು. ಅವ್ರ ಹೆಸರೇನು?
ನಿಮಗ್ ಗೊತ್ತಿಲ್ಲೇನು?
ನಾ ಹೇಳ್ತೀನಿಲ್ಲ.
ಹಾ
ಒಬ್ಬಂದ ಹೆಸರ ಗೋ ಅಂತ, ಹಣ ಒಬ್ಬಂದ ಹೆಸರ ಬರ್ಮ ಅಂತ.
ಹಾ
ಬರಬರ ಐತೆ ಇಲ್ಲ ಹೇಳು.
ನೀವು ಹೇಳೋ ಮಾತು ಖರೇನೆ ಐತ್ರಿ ಅಪ್ಪ.
ಮತ್ತು ಯಾರ ಜೊತೆ ಮದ್ವೆ ಆಗತ್ತ ಅದು ಹೇಳಕ್ ಥೋಡೆ ಸ್ವಲ್ಪ ಖರ್ಚು ಹತ್ತದ.
ಈ ರೊಕ್ಕ ಎಷ್ಟೇ ಖರ್ಚಾಗಲ್ರಿ ಅಪ್ಪ, ಅದ್ರ ಚಿಂತೆ ಮಾಡಬೇಡ್ರಿ, ನಾನು ಕೊಡ್ತೀನಿ. ಒಟ್ನಾಗ ನನ್ನ ಬಾಳ್ವೆ ಸುದ್ದ ಆದ್ರ ಸಾಕ್ರಿ.
ಆಯ್ತು, ಒಂದು ಲಕ್ಷ ಕೊಡು ಅಂದ್ರೆ
ಹಾ ಕೊಡ್ತೀನ್ರಿ, ಕೊಡ್ತೀನ್ರಿ, ಮೊದಲು ಸುದ್ದ ಆಗಲ್ರಿ.
ಒಂದು ಲಕ್ಷ ರೂಪಾಯಿ. ಏ ನಾವು ಸನ್ಯಾಸಿ ಮಂದಿಗೆ ಏನು ಬೇಕು?
ಹಾ
ನಮಗ ಹೆಣಕ್ಕಿಂತ ಹೆಣ ಹಣ ಹಣ ಹೆಣ ಇಲ್ಲ, ಹಣಕ್ಕಿಂತ ಹೆಚ್ಚ ಭಕ್ತರ ಕೆಲಸ ಆಗ್ಬೇಕೆ, ಅದೇ ಅಷ್ಟೇ ಮುಖ್ಯ.
ಹಾ ಹಾ ಅಯ್ಯೋ, ಒಮ್ಮೆ ನಮ್ಲೆ ಹಿಂಗ ಯಾಕೆ ಮಾತು ಪಲ್ಟಾಶಿ ಮಾತಾಡಕತ್ತೀರಿ ಅಪ್ಪಾರ? ನೀವು ರೊಕ್ಕ ಖರ್ಚಾಗ್ತೈತಿ ಅಂತ ಹೇಳಿದ್ದಕ್ಕ ಎಷ್ಟು ಖರ್ಚಾಗ್ತೈತಿ ಅಂತ ಕೇಳಿದೆ. ಅಷ್ಟಕ್ಕ ಸಿಟ್ಟಿಗೆ ಇದ್ರ ನಮ್ಮಂತ ಭಕ್ತರ ಕತೆ ಹ್ಯಾಂಗ್ರಿ ಅಂತೀನಿ.
ಆಯ್ತು ನೋಡು. ಹಾಗಾದ್ರೆ
ನೀವು ಏನ್ ನೋಡಿ ಹೇಳ್ತೀರಿ?
ನಿನ್ನ ಬಲಗೈ ನನ್ನ ಬಲಗೈ ಒಳಗೆ ಕೊಡು. ನೀ ಯಾರ ಜೊತೆ ಮದುವೆ ಆಗದಂತ್ರ ನಿನ್ನ ಸಂಸಾರ ಸರಿಯಾಗಿ ನಡೀತದ ಅದು ಹೇಳ್ತೀನಿ.
ಹ್ಮ್
ಜರ ದಮ್.
ಹಿಂಗ್ಯಾಕ್ ಮಾಡಾಕತ್ತೀರಿ? ಎಂತರ ಹೆಣ್ಮಕ್ಳ ಕೈ ಹಿಡ್ದಿರಲ್ಲ
ಅರೇ ಹಿಂಗೆ ಹಿಡಿದ್ರ ಅವ್ ನೀನು ಕೈ ಮ್ಯಾಲಿನ ನರಗಳು ಚಂದ ಕಾಣಿಸ್ತಾವ, ಅದ್ರಾಗ ಹೆಸರು ಏನದ ಅದು ಚಂದ ಕಾಣಿಸ್ತದ ನೋಡು. ಅದ್ರ ಕಾಲಾಗ ಹಿಂಗ.
ಮಾಡಿ ಅಪ್ಪರ ಹಿಂಗ್ರ?
ಹೌದ,
ಹಂಗಾದ್ರೆ ಎಟ್ಟರೆ ಹೆಚ್ಚಗ್ರಿ, ನಾ ಬ್ಯಾಡ ಅನ್ನಂಗಿಲ್ರಿ.
ಹೆಸರು ಹೇಳ್ತೀನಿ ಕೇಳು.
ಹಾ
ಬರ್ಮ ಅಂತ ಒಂದು ಹುಡುಗನ ಆನೇನಿಲ್ಲ,
ಹಾನ್ರಿ ಹಾನ್ರಿ.
ಅವನ ಜೋಡಿ ಮದ್ವೆ ಮಾಡ್ಕೋ, ನಿನ್ನ ಸಂಸಾರ ಏಕ್ದಮ್ ಚೆನ್ನಾಗಿ ನಡೀತದ ನೋಡು.
ಹ್ಮ್
ಆ ಗೋಪಿ ಹಿಂದೆ ಬೀಳಕೋ ಹೋಗ್ಬೇಡ ನೀ, ಭಾಳ ಲಪೂಟ.
ಹಾ ಆತ್ರಿ ಅಪ್ಪರ, ನೀವು ಇಷ್ಟು ಹೇಳಾಕತ್ತೀರಿ ಅಂದ್ಮೇಲೆ ನೀವು ಹೇಳ್ದಂಗ ನಾ ಬರ್ಮನ್ನ ಮದ್ವೆ ಆಗ್ತೇನೆ.
ಆಯ್ತು, ಈಗ ನಾ ಹೋಗ್ಬೇಕ ನನಗೆ ಜಲ್ದಿ. ಅಲ್ಲಿ ಊರ್ದವ್ರು ಫೋನ್ ಹಚ್ಲತ್ತಾರ, ಹೋಲೆ.
ಹಾ ರೈಟಾ?
ले गई दिल मेरा मन चली, ले गई दिल मेरा मन चली, खली बली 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 खली बली, ले गई दिल मेरा मन चली, ले गई दिल मेरा मन चली, खली बली खली बली खली बली खली बली खली बली खली बली खली बली।
ಏನು ಗಂಗಾ, ಏನು ಸಮಾಚಾರ?
ಏನೂ ಇಲ್ಲ ಗೋಪಿ.
ಏನಿಲ್ಲ ಅಂದ ಗೋಪಿ, ಎಷ್ಟು ಚಂದ ಹೇಳಕತ್ತಿದೆ, ನನಗೆ ಕೇಳಿಸ್ತು.
ಗೋಪಿ, ಒಬ್ಬ ಹನ್ನೊಂದು ಲಿಂಗದ ಕಳ್ಳಿ ಪರ್ವತ ಸ್ವಾಮಿಗಳು ಬಂದಿದ್ರು, ಅವ್ರು ಕೂಡ ಮಾತಾಡ್ಕೊಂತ ನಿಂತಿದ್ದೆ ಅಷ್ಟೇ.
ಐ ಜಗದಾಗ ಸ್ವಾಮಿಗಳು ಭಾಳ ತುಂಬ್ಯಾರ, ಸುಮ್ ಸುಮ್ ಸಿಕ್ಕರ್ ಸ್ವಾಮಿ ಅಂದು ಮಾತಾಡ್ಕೋತ ನಿಂಡ್ರೆ ಬೇಡ, ಸೊಮ್ ಮನೆಗೆ ನಡಿ.
ಹಾ, ಮನೆಗೆ ಹೋಗ್ಲಾ?
ಹಾ
ನೀ ಹೇಳೋ ಮಾತು ಖರೆ ಐತೆ ಗೋಪಿ. ನಾನು ಈಗ ಅವ್ರಿವ್ರ ಜೊತೆಗೆ ಮಾತಾಡ್ಕೊಂತ ನಿಂದ್ರದು ಚಲೋ ಅಲ್ಲ, ಯಾಕಂದ್ರ ನಾ ಈಗರ ದೊಡ್ಡಕ್ಕಾಗಿನಿ.
ದೊಡ್ಡಕ್ಕಾಗಿದೆ ಅಂತ ಹೇಳೋಕರ ನಾಚಿಕೆ ಬರ್ತದ ನಿನಗ.
ಏ ಅಲ್ಲ, ನಾ ಏನು ಯಾರ ಮುಂದಾರ ಹೇಳಾಕತ್ತೀನಿ ಏನು? ನಾನು ಮದ್ವೆ ಆಗೋ ಗಂಡನ ಮುಂದೆ ಹೇಳಾಕತ್ತೀನಿ.
ಗಂಗಾ, ನೀ ಹೇಳೋದು ಮಾತು ಬಿ ಖರಿಯದ ನೋಡು.
ಹಾ, ಅದ್ರಾಗ ಸಂಶಯನೇ ಇಲ್ಲ, ನಾ ಈಗರ ದೊಡ್ಡಕ್ಕಾಗಿನಿ.
ದೊಡ್ಡಕ್ಕೆ ದೊಡ್ಡಕ್ಕೆ ಆಗಿದಂದ್ರ ಜಾಡು ಸಲ ಒಂದು.
ಹಾ, ಶುರು ಮಾಡಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮನ್ನ ಅಂಗಾರ ಮುಟ್ಟುತ್ತನ ನಾನಿನ್ನ ಬಿಡುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮನ್ನ ಅಂಗಾರ ಮುಟ್ಟುತ್ತನ ನಾನಿನ್ನ ಬಿಡುದಿಲ್ಲ. ಕಾಲೇಜ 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 ತುಂಬ ಓಡಡಿ ಓಡಡಿ ನಾನು ನಿನ್ನ ಕಂಡಾಗ ಮದುವೆಗೆ ಹೊಂದಿದಿ ಮಂಗಳರ ದಿವಸ ಕರಿಯಕ ಏನಂತ. ಹೌದಲೆ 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 ಗುಲಾಬಿ ಹೂವ ನಂಗೆ ಕೊಟ್ಟಲೆ ಒಳಗಡೆ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.